Bollywood ನಟಿ Shilpa Shetty ಅವರ ಸಹೋದರಿ SHAMita Shetty ಆರೋಗ್ಯದಲ್ಲಿ ಏರುಪೇರಾಗಿದೆ. ಅವರ ಅನಾರೋಗ್ಯದ ಕಾರಣದಿಂದಾಗಿ ಶಸ್ತ್ರಚಿಕಿತ್ಸೆಗೂ ಸಹ ಒಳಗಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ಆಸ್ಪತ್ರೆಯ ಬೆಡ್ ಮೇಲೆ ಕುಳಿತುಕೊಂಡು ಶಮಿತಾ ಶೆಟ್ಟಿರವರು ಒಂದು ವಿಡಿಯೋ ಸಹ ಮಾಡಿ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ತಮಗೇನಾಗಿತ್ತು, ಯಾವ ಕಾರಣಕ್ಕಾಗಿ ಶಸ್ತ್ರಚಿಕಿತ್ಸೆಗೆ ಒಳಗಾದ್ರು ಅನ್ನೋದ್ರ ಬಗ್ಗೆ ಅವರೇ ಸ್ವತಃ ಹೇಳಿಕೊಂಡಿದ್ದಾರೆ. ಬಾಲಿವುಡ್ ಸೇರಿದಂತೆ ದಕ್ಷಿಣ ಭಾರತದಲ್ಲಿಯೂ ಕೂಡ ಜನಪ್ರಿಯತೆಯನ್ನ ಗಳಿಸಿಕೊಂಡಿದ್ರು Shilpa Shetty. ಅವರ ಸಹೋದರಿ ಶಮಿತಾ ಶೆಟ್ಟಿ ಸಹ ನಟಿಯೇ ಆಗಿದ್ದಾರೆ. SHAMita Shetty ಅಕ್ಕನಂತೆ ದೊಡ್ಡ ಮಟ್ಟದಲ್ಲಿ ಮಿಂಚೋದಿಕ್ಕೆ ಸಾಧ್ಯವಾಗಲಿಲ್ಲ, ಆದರೂ ಕೂಡ ಬಾಲಿವುಡ್ನಲ್ಲಿ ತಕ್ಕ ಮಟ್ಟಿಗೆ ಹೆಸರನ್ನ ಮಾಡಿಕೊಂಡಿದ್ದಾರೆ. ಸಿನಿಮಾಗಳು ಮಾತ್ರವೇ ಅಲ್ಲದೆ ಕೆಲವು ರಿಯಾಲಿಟಿ ಶೋಗಳಲ್ಲಿಯೂ ಕೂಡ SHAMita Shetty ಭಾಗಿಯಾಗಿದ್ದಾರೆ. ಇದೀಗ ನಟಿ SHAMita Shetty ಅನಾರೋಗ್ಯದಿಂದ ಬಳಲ್ತಾ ಇದ್ದು ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ ಮತ್ತು ತಮ್ಮ ಆರೋಗ್ಯ ಸ್ಥಿರವಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಆಸ್ಪತ್ರೆಯ ಬೆಡ್ ಮೇಲೆ ಕುಳಿತುಕೊಂಡು ವಿಡಿಯೋವೊಂದನ್ನ ರೆಕಾರ್ಡ್ ಮಾಡಿ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ SHAMita Shetty. ಇನ್ನು ಈ ವಿಡಿಯೋನಲ್ಲಿ ತಮಗೆ ಬಂದಿರುವ ಕಾಯಿಲೆ, ಅದರ ಲಕ್ಷಣಗಳು, ಚಿಕಿತ್ಸೆಗಳು ಇನ್ನಿತರ ವಿಷಯಗಳ ಬಗ್ಗೆ ಶಮಿತಾ ಮಾತನಾಡಿದ್ದಾರೆ. ವಿಡಿಯೋವೊಂದನ್ನ ರೆಕಾರ್ಡ್ ಮಾಡಿರುವುದು ನಟಿ Shilpa Shetty. ಇನ್ನು ವಿಡಿಯೋನಲ್ಲಿ ಮಾತನಾಡಿರುವ SHAMita Shetty ತಾವು ENDOMETRIOSIS ಸಮಸ್ಯೆಯಿಂದ ಬಳಲುತ್ತಿರುವುದಾಗಿ ಹೇಳಿಕೊಂಡಿದ್ದಾರೆ. ಇನ್ನು ಎಲ್ಲ ಮಹಿಳೆಯರು ಈ ಸಮಸ್ಯೆ ಬಗ್ಗೆ ಜಾಗರೂಕರಾಗಿರ್ಬೇಕು ಅಂತ ಹೇಳಿದ್ದಾರೆ. ಕಲಾವಿದರೆ ಹಾಗೆ ಯಾವುದಾದ್ರೂ ಒಂದು ಪಾತ್ರಕ್ಕೆ ಜೀವ ತುಂಬಬೇಕಾದ್ರೆ ಆ ಪಾತ್ರ ಬಯಸುವ ಹಾಗೆ ತಮ್ಮನ್ನ ತಾವು ಬದಲಾಯಿಸ್ಕೊಳ್ತಾರೆ. ಇದೀಗ ಅಂತಹದ್ದೇ ಒಬ್ಬ ನಟ ವೈರಲ್ ಆಗ್ತಾ ಇದ್ದಾನೆ. ಆ ನಟನ ಪೋಸ್ಟರ್ ಅನ್ನ ನೋಡಿ ಜನ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ಯಾರು ಆ ನಟ ಅಂತ ಕೇಳೋದಾದ್ರೆ ಅವರು ಕಾರ್ತಿಕ್ ಆರ್ಯನ್. ಕೆಲವು ನಟರ ಬದ್ಧತೆಗೆ ಭೇಷ್ ಎನ್ನಬೇಕು. ಯಾಕೆಂದ್ರೆ ಪಾತ್ರಕ್ಕಾಗಿ ದೇಹವನ್ನ ಯಾವ ರೀತಿ ಬೇಕಾದ್ರೂ ಬದಲಿಸಿಕೊಳ್ಳುವಂತಹ ಅವರು ತಮ್ಮ ಡೆಡಿಕೇಶನ್ ಅನ್ನ ತೋರಿಸ್ತಾರೆ. ಈ ಮೊದಲು ಹೃತಿಕ್ ರೋಷನ್, ಅಮೀರ್ ಖಾನ್, ರಣದೀಪ್ ಹೂಡಾ ಮುಂತಾದ ನಟರು ಇಂತಹ ಟ್ರಾನ್ಸ್ಫಾರ್ಮೇಶನ್ಗೆ ಒಳಗಾಗಿದ್ದನ್ನ ಪ್ರೇಕ್ಷಕರು ನೋಡಿದ್ದಾರೆ. ಈಗ ಬಾಲಿವುಡ್ನ ಮತ್ತೋರ್ವ ನಟ ಅವರು ಕೂಡ ತಮ್ಮ ಅದೇ ಹಾದಿಯನ್ನ ತುಳಿದಿದ್ದಾರೆ. ಹೌದು, ಹಿಂದಿ ಚಿತ್ರರಂಗದ ಸ್ಟಾರ್ ಕಲಾವಿದರಾದ ಕಾರ್ತಿಕ್ ಆರ್ಯನ್ ಅವರು ಎಲ್ಲರ ಗಮನ ಸೆಳೀತಾ ಇದ್ದಾರೆ. ಅವರು ನಟಿಸಿರುವಂತಹ ಹೊಸ ಸಿನಿಮಾ ಚಂದು ಚಾಂಪಿಯನ್ ಬಿಡುಗಡೆಗೆ ಸಜ್ಜಾಗಿದೆ. ಇನ್ನು ಇದರ ಫಸ್ಟ್ ಲುಕ್ ಬಿಡುಗಡೆ ಮಾಡಲಾಗಿದ್ದು ಎಲ್ಲರ ಕಣ್ಣು ಕುಗ್ತಾ ಇದೆ. ಈ ಮೊದಲಿನ ಸಿನಿಮಾಗಳಲ್ಲಿ ಕಾರ್ತಿಕ್ ಆರ್ಯನ್ ಅವರು ಸಖತ್ ಸ್ಟೈಲಿಶ್ ಆಗಿ ಕಾಣಿಸಿಕೊಂಡಿದ್ದಾರೆ. ಲವರ್ ಬಾಯ್ ಆಗಿ ಅವರು ಮಿಂಚ್ತಾ ಇದ್ರು. ಬಣ್ಣ ಬಣ್ಣದ ಕಾಸ್ಟ್ಯೂಮ್ಸ್ ಧರಿಸಿ ಮಹಿಳಾ ಅಭಿಮಾನಿಗಳ ಹೃದಯವನ್ನ ಕದ್ದಿದ್ರು. ಆದ್ರೆ ಈಗ ಅವರು ಸಿಕ್ಕಾಪಟ್ಟೆ ಸ್ಲಿಮ್ ಆಗಿದ್ದಾರೆ. ಚಂದು ಚಾಂಪಿಯನ್ ಚಿತ್ರಕ್ಕಾಗಿ ಸಂಪೂರ್ಣ ಹೊಸ ಅವತಾರ ತಾಳಿದ್ದಾರೆ. ಅವರು ಈ ಸಿನಿಮಾ ಮೇಲೆ ಹೆಚ್ಚು ಭರವಸೆಯನ್ನ ಇಟ್ಕೊಂಡಿದ್ದಾರೆ. ಫುಟ್ಬಾಲ್ಗೆ ವಿದಾಯ ಹೇಳಿದ್ದಾರೆ ಭಾರತ ತಂಡದ ಆಟಗಾರ ಸುನೀಲ್ ಛೇಟ್ರಿ ಅನ್ನುವಂಥವ್ರು. ಇವರು ಅಂತಾರಾಷ್ಟ್ರೀಯ ಫುಟ್ಬಾಲ್ ಕ್ರೀಡೆಗಳಿಗೆ ವಿದಾಯವನ್ನ ಹೇಳಿದ್ದಾರೆ. ಒಂದ್ ರೀತಿ ನಿವೃತ್ತಿಯನ್ನ ಘೋಷಿಸಿದ್ದಾರೆ ಅಂತ ಹೇಳಬಹುದು. ಜೂನ್ 6ರಂದು ಕುವೈತ್ ವಿರುದ್ಧ ಫಿಫಾ ವಿಶ್ವಕಪ್ ಅರ್ಹತಾ ಪಂದ್ಯ ತನ್ನ ಕೊನೆಯ ಪಂದ್ಯವಾಗಲಿದೆ ಅಂತ ತಿಳಿಸಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಅಪ್ಲೋಡ್ ಮೂಲಕ 39 ವರ್ಷದ ಛೇಟ್ರಿ ವಿದಾಯದ ನಿರ್ಧಾರವನ್ನ ತಿಳಿಸಿದ್ದಾರೆ. ಛೇಟ್ರಿ ಮಾರ್ಚ್ನಲ್ಲಿ ಭಾರತಕ್ಕಾಗಿ ತಮ್ಮ 150ನೇ ಪಂದ್ಯ ಆಡಿದ್ರು. ಇನ್ನು ಗುವಾಹಟಿಯಲ್ಲಿ ಅಫ್ಘಾನಿಸ್ತಾನದ ವಿರುದ್ಧದ ಪಂದ್ಯದಲ್ಲಿ ಗೋಲ್ ಗಳಿಸ್ತಾ ಇದ್ರು. ಜೊತೆಗೆ ಆ ಪಂದ್ಯವನ್ನ ಭಾರತ 1-2 ಅಂತರದಲ್ಲಿ ಸೋಲನ್ನ ಸಹ ಕಂಡಿತು. ನಾನು ವೈಯಕ್ತಿಕವಾಗಿ ಆಡಿಲ್ಲ, ದೇಶಕ್ಕಾಗಿ ಆಡಿದ್ದೇನೆ. ನಾನು ರಾಷ್ಟ್ರೀಯ ತಂಡದೊಂದಿಗಿನ ಪ್ರತಿಯೊಂದು ತರಬೇತಿಯನ್ನ ಆನಂದಿಸಲು ಬಯಸ್ತೇನೆ. ಇನ್ನು ಕುವೈತ್ ವಿರುದ್ಧದ ಪಂದ್ಯಕ್ಕೆ ಒತ್ತಡವಿದೆ. ಮುಂದಿನ ಸುತ್ತಿಗೆ ಅರ್ಹತೆ ಪಡೆಯಲು ನಮಗೆ 3 ಅಂಕಗಳ ಅಗತ್ಯ ಇದೆ. ಜೊತೆಗೆ ಇದು ನಮಗೆ ಬಹಳ ಮುಖ್ಯವಾಗಿದೆ ಅಂತ ಛೇಟ್ರಿ ಹೇಳಿಕೊಂಡಿದ್ದಾರೆ. ನೀರಜ್ ಚೋಪ್ರಾ ಅವರು ಒಲಿಂಪಿಕ್ಸ್ಗೂ ಮುನ್ನ ಮತ್ತೊಮ್ಮೆ ಮಿಂಚಿದ್ದಾರೆ. ಫೆಡರೇಷನ್ ಕಪ್ನಲ್ಲಿ ಚಿನ್ನವನ್ನ ಪಡೆಯುವ ಮೂಲಕ ಮತ್ತೊಮ್ಮೆ ಗೋಲ್ಡನ್ ಬಾಯ್ ಅಂತ ಅನಿಸ್ಕೊಂಡಿದ್ದಾರೆ. ನೀರಜ್ ಚೋಪ್ರಾ ಅವರು ಜಾವ್ಲಿನ್ ಥ್ರೋ ಮಾಡೋ ಮೂಲಕ ಇಡೀ ದೇಶದ ಗಮನವನ್ನ ಸೆಳೆದುಕೊಂಡಿದ್ರು. ಒಲಿಂಪಿಕ್ಸ್ನಲ್ಲೂ ಸಹ ಚಿನ್ನಕ್ಕೆ ಇವರು ಮುತ್ತಿಟ್ಟಿದ್ರು. ಈಗ ಒಲಿಂಪಿಕ್ಸ್ಗೂ ಮುನ್ನ ಜಾವ್ಲಿನ್ ಥ್ರೋ ದಿಗ್ಗಜ ನೀರಜ್ ಚೋಪ್ರಾ ಅಬ್ಬರಿಸಿದ್ದಾರೆ. ಫೆಡರೇಷನ್ ಕಪ್ 2024ನಲ್ಲಿ ಪುರುಷರ ಜಾವ್ಲಿನ್ ಥ್ರೋ ಸ್ಪರ್ಧೆಯಲ್ಲಿ ಚೋಪ್ರಾ 3 ವರ್ಷಗಳ ನಂತರ ಹೋಮ್ ಟ್ರ್ಯಾಕ್ನಲ್ಲಿ ಆಡಿದ್ದಾರೆ. ಭುವನೇಶ್ವರದ ಕಳಿಂಗ ಸ್ಟೇಡಿಯಂನಲ್ಲಿ 3 ವರ್ಷಗಳ ನಂತರ ನೀರಜ್ ಚೋಪ್ರಾ ಆಡಿದ್ದು 82.27 ಮೀಟರ್ ದೂರ ಜಾವ್ಲಿನ್ ಎಸೆದು ಚಿನ್ನದ ಪದಕ ಗೆದ್ದಿದ್ದಾರೆ. ಫೆಡರೇಷನ್ ಕಪ್ನಲ್ಲಿ ನೀರಜ್ ಚೋಪ್ರಾ 2021ರಿಂದ ಚಿನ್ನದ ಬೇಟೆಯನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಆ ವೇಳೆ 87.80 ಮೀಟರ್ ದೂರ ಜಾವ್ಲಿನ್ ಎಸೆದು ಚಿನ್ನದ ಪದಕವನ್ನ ಗೆದ್ದಿದ್ರು. ಇನ್ನು ಇತ್ತೀಚೆಗೆ ನೀರಜ್ ಚೋಪ್ರಾ ಡೈಮಂಡ್ ಲೀಗ್ನಲ್ಲಿ 2ನೇ ಸ್ಥಾನವನ್ನ ಪಡೆದುಕೊಂಡಿದ್ರು. ಈ ವೇಳೆ ಅವರು 88.36 ಮೀಟರ್ ದೂರ ಜಾವ್ಲಿನ್ ಎಸೆದಿದ್ರು. ಇನ್ನು ಜಾವ್ಲಿನ್ ಎಸೆತದಲ್ಲಿ ನೀರಜ್ ಚೋಪ್ರಾ ರಾಷ್ಟ್ರೀಯ ದಾಖಲೆ 89.94 ಮೀಟರ್ ವಿಶ್ವ ಚಾಂಪಿಯನ್ ಗುರಿಯನ್ನ ಹೊಂದಿದ್ರು. ವಿಶ್ವ ಚಾಂಪಿಯನ್ಸ್ ಗುರಿಯಲ್ಲಿ 90 ಮೀಟರ್ ದಾಟುವುದು ಆಗಿದೆ. ಆದರೆ ಇಲ್ಲಿವರೆಗೂ ಈ ದಾಖಲೆ ಬ್ರೇಕ್ ಮಾಡೋದಿಕ್ಕೆ ಆಗಿಲ್ಲ.